ಲೋಕಸಭೆ ಹೊತ್ತಲ್ಲಿ ಕಚ್ಚತೀವು ವಿವಾದ ಭುಗಿಲೆದ್ದಿದೆ. ಕಾಂಗ್ರೆಸ್ ಎಡವಟ್ಟಿಗೆ ಭಾರತ ಆ ದ್ವೀಪನ ಕಳೆದುಕೊಳ್ಳಿತು. ಕಾಂಗ್ರೆಸ್ ಡಿಎಂಕೆ ವಿರುದ್ಧ ಪ್ರಧಾನಿ ಮೋದಿ ಗುಡುಗಿದ್ದಾರೆ. ತಮಿಳುನಾಡಲ್ಲಿ ಖಾತೆ ತೆರೆಯೋದಕ್ಕೆ ಬಿಜೆಪಿ ಕಚ್ಚತೀವು ಅಸ್ತ್ರ ಬಳಸ್ತಾ ಇದೆ. ಬಿಜೆಪಿ ರಾಜ್ಯಾಧ್ಯಕ್ಷ ಅಣ್ಣಾಮಲೈ ಆರ್ಟಿಐ ಅರ್ಜಿಯಲ್ಲಿ ಈ ಸತ್ಯ ಬಯಲಾಗಿದೆ. ಕಾಂಗ್ರೆಸ್ ಸರ್ಕಾರದ ನಿರ್ಲಕ್ಷ್ಯದ ಕಾರಣಕ್ಕೆ ಅನ್ಯಾಯ ಅಂತ ಬಿಜೆಪಿ ಹೇಳ್ತಾ ಇದೆ. ತಮಿಳುನಾಡಿನ ಸಮೀಪದ ಕಚ್ಚತೀವು ದ್ವೀಪ ಕೈತಪ್ಪಿದೆ, ದೇಶದ ಭದ್ರತೆಗೆ ಅಪಾಯ ತಂದೊಡ್ಡಿದ್ದೇ ಕಾಂಗ್ರೆಸ್ ಅಂತ ಪಿಎಂ ಹೇಳ್ತಿದ್ದಾರೆ. ಪ್ರಶಾಂತ್, how it works? ಈ ವಿವಾದ ಹೆಂಗ್ ವರ್ಕ್ ಆಗುತ್ತೆ?
ಈಗ ಮಾಲ್ಡೀವ್ಸ್ಗಿಂತ ಅತ್ಯಂತ ಸುಂದರವಾಗಿ ಕಚ್ಚತೀವು ದ್ವೀಪ ಇತ್ತು. ಅದು ಎಂದೂ ಭಾರತದ ಬಳಿ ಇರಲಿಲ್ಲ, ಭಾರತದ ಸುಪರ್ದಿಯಲ್ಲಿ ಎಂದೂ ಇರಲಿಲ್ಲ. ಆದರೆ ಬ್ರಿಟಿಷರು ಹೋದ್ಮೇಲೆ ಭಾರತ ಮತ್ತು ಶ್ರೀಲಂಕಾದ ನಡುವೆ ಕಚ್ಚತೀವು ಯಾರಿಗೆ ಸೇರಿದ್ದು ಅಂತಕ್ಕಂಥದ್ರ ಬಗ್ಗೆ ಒಂದು ವಿವಾದ ನಿಶ್ಚಿತವಾಗಿತ್ತು. ಭಾರತದ ಏನು ಮೀನುಗಾರರು ಹೋಗ್ತಾಯಿದ್ರು, ಸಮುದ್ರದಲ್ಲಿ ಏನೊಂದು ಬಾರ್ಡರ್ ಇರುತ್ತೆ, ಮೆರಿಟೈಮ್ ಇದಿರುತ್ತೆ, ಅಲ್ಲಿ ಈ ಕಚ್ಚತೀವು ಇದೆ. ಭಾರತದ ಮೀನುಗಾರರು ಹೋಗ್ತಾ ಇರ್ತಕ್ಕಂಥ ಅಲ್ಲಿ ಫಿಶಿಂಗಿಗೆ ಅಲೌಡ್ ಇರಲಿಲ್ಲ ಭಾರತದ ಮೀನುಗಾರರಿಗೆ. ಆದರೆ ಅಲ್ಲಿ ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನು ತೆಗೆದುಕೊಂಡು ಬರಲಿಕ್ಕೆ ಅವಕಾಶ ಇತ್ತು. 71-72ರಲ್ಲಿ ವಿಚಿತ್ರ ಪರಿಸ್ಥಿತಿಯಲ್ಲಿ ಭಾರತ ಸರ್ಕಾರ ಕಚ್ಚತೀವು ದ್ವೀಪದ ಮೇಲಿನ ಸಾರ್ವಭೌಮತ್ವ, ಅಂದರೆ ಅದೇನು ಸೊವೆರ್ನಿಟಿ ಪ್ರಶ್ನೆ ಇರುತ್ತೆ, ಇಲ್ಲ ಅದು ಶ್ರೀಲಂಕಾಕ್ಕೆ ಸೇರಿದ್ದು ಅನ್ನೋದನ್ನು 1974ರಲ್ಲಿ ಅಫಿಷಿಯಲಿ ಇಂದಿರಾ ಗಾಂಧಿ ಸರ್ಕಾರ ಆ ದ್ವೀಪವನ್ನು ಶ್ರೀಲಂಕಾಕ್ಕೆ ಕೊಟ್ಟುಬಿಡ್ತು.
ಯಾಕೆ?
ಭಾರತ ಶ್ರೀಲಂಕಾದ ಸಂಬಂಧಗಳ ಸುಧಾರಣೆ ದೃಷ್ಟಿಯಿಂದ ಅಂತ ಹೇಳಲಾಯಿತು. ಆ ಕಚ್ಚತೀವು ದ್ವೀಪವನ್ನು ಕೊಡಲಾಯಿತು. ಈಗ ಅದನ್ನು ಅಣ್ಣಾಮಲೈ ಆ ಪ್ರಶ್ನೆಯನ್ನು ಎತ್ತಾ ಇದ್ದಾರೆ. ಅಷ್ಟು ಸುಂದರ ದ್ವೀಪವಾಗಿತ್ತು, ನಮ್ಮ ಟೂರಿಸಮ್ ಮಾಡಲಿಕ್ಕೆ ಅವಕಾಶ ಇತ್ತು, ನೀವು ಶ್ರೀಲಂಕಾಕ್ಕೆ ಯಾಕೆ ಅದನ್ನು ಬಿಟ್ಟುಕೊಟ್ರಿ ಅಂತಕ್ಕಂಥ. ಅದು ಧನುಷ್ಕೋಟಿಯಿಂದ ಒಳಗಡೆ ಸಮುದ್ರದಲ್ಲಿ ಇದೆ ಅಲ್ಲಿ. ಆ ದ್ವೀಪ ಇಷ್ಟು ಸುಂದರವಾಗಿತ್ತು. ಈಗ ಮಾಲ್ಡೀವ್ಸ್ಗೆ ಪ್ರವಾಸಕ್ಕೆ ಹೋಗ್ತಾರೆ, ಬೇರೆ ಬೇರೆ ಕಡೆ ಪ್ರವಾಸಕ್ಕೆ ಹೋಗ್ತಾರೆ, ನಮ್ಮಲ್ಲೇ ಇದ್ದ ದ್ವೀಪವನ್ನು ಯಾಕೆ ಬಿಟ್ಟುಕೊಟ್ರಿ ಅನ್ನುವ ಪ್ರಶ್ನೆಯನ್ನು ಅಣ್ಣಾಮಲೈ ಎತ್ತಾ ಇದ್ದಾರೆ. ಅದು ಕಾಂಗ್ರೆಸ್ ಮತ್ತು DMK ಅದಕ್ಕೆ ಹೇಗೆ ಉತ್ತರ ಕೊಡಬೇಕು ಅಂತಕ್ಕಂಥದ್ದು ಕೂಡ ಸ್ಪಷ್ಟತೆ ಇಲ್ಲ. ಯಾಕಂದರೆ ಅಣ್ಣಾಮಲೈ ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ ಏನು, ನಮ್ಮ ಮೀನುಗಾರರನ್ನು ಹಿಡಿದು ಹಿಡಿದು ಶ್ರೀಲಂಕಾ ಒಳಗೆ ಹಾಕ್ತಾ ಇರುತ್ತಾಗ ಅಂದಾಗ ನೀವು ಶ್ರೀಲಂಕಾಕ್ಕೆ ಯಾಕೆ ಆ ದ್ವೀಪವನ್ನು ಬಿಟ್ಟುಕೊಟ್ರಿ? ಆಯ್ತಪ್ಪ, ಆ ದ್ವೀಪ ಬಿಟ್ಟುಕೊಟ್ಟ ಮೇಲೆ ಏನು ಭಾರತ ಶ್ರೀಲಂಕಾದ ಸಂಬಂಧಗಳು ಸುಧಾರಿಸಿದ್ವು?
ಸುಧಾರಿಸುವೆ.
ಯಾವಾಗ ಈ ಇತ್ತೀಚೆಗೆ ಶ್ರೀಲಂಕಾ ಬ್ಯಾಂಕ್ರಪ್ಟ್ ಆದಮೇಲೆ ಭಾರತದ ಸಹಾಯವನ್ನು ಕೇಳಿದ ನಂತರ ಸ್ವಲ್ಪ ಭಾರತದ ಬಗ್ಗೆ ಚೆನ್ನಾಗಿ ಮಾತಾಡ್ತಾ ಇದೆ. ಅದರ್ವೈಸ್ ನಮ್ಮ ಮೀನುಗಾರರನ್ನು ಹಿಡಿದು ಹಿಡಿದು ಒಳಗೆ ಹಾಕ್ತಾಯಿತ್ತು, ನಮ್ಮ ಬೋಟ್ಗಳನ್ನು ವಶಪಡಿಸ್ಕೊಳ್ತಾ ಇತ್ತು. ನೀವು ಕಚ್ಚತೀವು ದ್ವೀಪವನ್ನು ಕೊಟ್ಟು ಸಾಧಿಸಿದ್ದೇನು ಅನ್ನೋ ಪ್ರಶ್ನೆಯನ್ನು ಅಣ್ಣಾಮಲೈ ತಮಿಳುನಾಡಿನ ರಾಜಕಾರಣದಲ್ಲಿ 40-45 ವರ್ಷಗಳ ನಂತರ ಎತ್ತಾ ಇದ್ದಾರೆ.
ಆದರೆ ನಿಶ್ಚಿತವಾಗಿ ಈಗ ರಾಮೇಶ್ವರಂ ಇದೆ, ಅದು BJPಗೆ ಒಂದು ರೀತಿ ಪೊಟೆನ್ಷಿಯಲ್ ಕ್ಷೇತ್ರ ಅಂತ. ರಾಮನಾಥಪುರಂ, ಕೊಯಮತ್ತೂರು, ಕನ್ಯಾಕುಮಾರಿ, ಈ ಕ್ಷೇತ್ರಗಳಲ್ಲಿ ಅಣ್ಣಾಮಲೈ ಈ ಪ್ರಶ್ನೆಗಳನ್ನು ಈಗ ಎಬ್ಬಿಸ್ತಾ ಇರ್ತಕ್ಕಂಥದ್ದು ಇಂಟ್ರೆಸ್ಟಿಂಗ್ ಆಗಿದೆ.
ಇಂಟ್ರೆಸ್ಟಿಂಗ್ ಆಗಿದೆ. ಎಸ್, ಇದೇ ಸುದ್ದಿಯೊಂದಿಗೆ ಇವತ್ತಿನ ಚರ್ಚೆ ಮುಗಿಸೋಣ. ಪ್ರಶಾಂತ್, ಧನ್ಯವಾದ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ. ವೀಕ್ಷಕರೇ, ಇದು ಇವತ್ತಿನ news hour morning edition. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.